ಸಿನಿಮಾರಂಗದ ನಟಿ ಅರಸು ಸಿನಿಮಾದ ನಾಯಕಿಯಾಗಿ ಅಭಿನಯಿಸುತ್ತಿರುವ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು ಮೀರಾ ಜಾಸ್ಮಿನ್ ಅವ್ರನ್ನ. ಇಂಥ ಮೀರಾ ಜಾಸ್ಮಿನ್ ಅವರು ಅತಿ ದೊಡ್ಡ ನಾಯಕಿಯಾಗಿ ಕೂಡ ಕಾಣಿಸ್ಕೊಂಡ್ರು. ಅರಸು, ಮೌರ್ಯ ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಚಿತ್ರರಂಗಕ್ಕೆ ಕೊಟ್ಟಂಥವ್ರು. ಏನು ಬಂದಂಥ ಮಲಯಾಳಮಿಂದ ಆದರೂ ಕನ್ನಡದಲ್ಲಿ ಒಳ್ಳೆ ಹಿಟ್ ಕೂಡ ಕೊಟ್ಟರು ಈ ನಟಿ. ಸದ್ಯ ನಂತರ ದಿನಗಳ ಹಿಟ್ಟಲ್ಲಿದ್ದಂಥ ಸಂದರ್ಭದಲ್ಲಿ 2006ರಲ್ಲಿ ವೈಯಕ್ತಿಕ ಜೀವನ ಅಂದರೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಕೂಡ ಹೋಗ್ತಾರೆ. ತದನಂತರ ಅಲ್ಲಿ ಆದಂಥ ಕೆಲವೊಂದು ಬೇರೆ ಏರಿಳಿತಗಳಿಂದಾಗಿ ಸದ್ಯದ ಪತಿಯನ್ನು ಕೂಡ ಬಿಟ್ಟು ಬಂದು ಈಗ ಕೇರಳದಲ್ಲಿ ವಾಸವಾಗಿದ್ದಾರೆ. ತದನಂತರ ಚಿತ್ರರಂಗದಲ್ಲಿ ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳೋದಿಲ್ಲ. ಇತ್ತೀಚೆಗೆ ಒಂದು ಜ್ಯುವೆಲರ್ಸ್ನಲ್ಲಿ ಅವರು ಕಾಣಿಸ್ತಾರೆ. ಅವರೇನ ಮೀರಾ ಜಾಸ್ಮಿನ್ ಅನ್ನೋಷ್ಟು ದಪ್ಪವಾಗಿರ್ತಾರೆ, ಅವರು ಕಂಡುಹಿಡಿಯೋದು ಕೂಡ ಸಾಧ್ಯವಾಗೋದಿಲ್ಲ. ಅಲ್ಲೇ ಇದ್ದಂತೆ ಯಾರೋ ಒಬ್ಬ ಅಭಿಮಾನಿ ಮಾತಾಡಿಸೋ ವಿಡಿಯೋನು ಕೂಡ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರ್ತಾನೆ. ತದನಂತರ ಮೀರಾ ಜಾಸ್ಮಿನ್ ಅವರು ಈಗ ಕೇರಳದಲ್ಲಿ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಹೋಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸ್ವಂತ ಒಂದು ರೆಸಾರ್ಟ್ ಸ್ಥಾಪನೆಯನ್ನು ಮಾಡಿ ಈಗ ಅದನ್ನೇ ನೋಡ್ಕೊಳ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹೀಗಾಗಿ ಮೀರಾ ಜಾಸ್ಮಿನ್ ಅವರು ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ದೂರ ಉಳಿದು ಹೋದರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ನಮ್ಮ ಮೀರಾ ಜಾಸ್ಮಿನ್ ಅವರು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರೆ, ಒಟ್ಟಾರೆ ಚಿತ್ರರಂಗದಲ್ಲಿ 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಆದರೆ ಏಕಾಏಕಿ ಕಣ್ಮರೆಯಾಗಿ ಇನ್ನಿಲ್ಲವಾದರು ನಮ್ಮ ಮೀರಾ ಜಾಸ್ಮಿನ್ ಅಂತಲೇ.